ಸ್ನೇಹಿತರೆ, ಸುಮಾರು ಜನ ತಲೆನೋವಿಂದ ಕಷ್ಟಪಡ್ತಾ ಇರ್ತೀರ. ಮೈಗ್ರೇನ್ ಆಗಿದೆ, ನನಗೆ ತಲೆನೋವು ಬರ್ತಾ ಇದೆ, ಮಾತ್ರೆಗೂ ಕೂಡ ಅಡಿಕ್ಟ್ ಆಗಿರ್ತೀರಿ. ಇಲ್ಲಿ ನಾವು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಮತ್ತು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಆಯುರ್ವೇದದ ವಿಚಾರದಲ್ಲಿ ಮತ್ತು ಯೋಗಾಭ್ಯಾಸದ ವಿಚಾರದಲ್ಲಿ ಅದಕ್ಕೊಂದು ಪರಿಹಾರ ಇದೆ. ನಿಮಗೆ ಯಾವುದೇ ರೀತಿ ಮಾತ್ರೆ ಅವಶ್ಯಕತೆ ಇಲ್ಲ. ನೀವು ಜೀವನ ಶೈಲಿನ ಬದಲಾಯಿಸ್ಕೊಳ್ಳಿ ಅಷ್ಟೇ, ತಾನಾಗೆ ಮೈಗ್ರೇನ್ ತಮ್ಮಿಂದ ದೂರ ಹೋಗುತ್ತೆ. ಇದು ಸಾಧ್ಯ ಕೂಡ ಹೌದು. ನಿಮಗೆ ಚಾಲೆಂಜಿವಾಗಿ ನಾವು ತೆಗೆದುಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನೀವು ಅದಕ್ಕೆ ಬದ್ಧರಾಗಿರಬೇಕು ಅಷ್ಟೇ. ನೀವು ಈ ರೀತಿ ಮಾಡಿ. ಪ್ರತಿದಿನ ಬೆಳಗಿನ ಜಾವ ನಾಲ್ಕೂವರೆಗೆ ಎದ್ದೇಳಲಿಕ್ಕೆ ಒಂದು ರೂಢಿ ಮಾಡಿಕೊಳ್ಳಿ. ಯೋಗಾಭ್ಯಾಸ ಪ್ರಾಣಾಯಾಮ, ನಾವೇನು ಯೋಗಾಭ್ಯಾಸ ಪ್ರಾಣಾಯಾಮ ನಮ್ಮ ಚಾನಲ್ ನಿಮಗೆ ಸಿಗುತ್ತೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಅಂತೇಳಿ ಅಂಥವನ್ನು ಮಾಡಿದ್ದೇವೆ. ಅದರ ಬಗ್ಗೆ ಅದನ್ನು ಅಭ್ಯಾಸ ಮಾಡ್ತಾ ಬನ್ನಿ. ಹಾಗೆಯೇ ಬೆಳಗಿನ ಜಾವ ಒಂದು ಆರೇಳು ಗಂಟೆಯಷ್ಟರಲ್ಲಿ ನಿಮ್ಮ ಅಭ್ಯಾಸವನ್ನು ಮುಗಿಸಿ, ಅಥವಾ ನಿಮಗೆ ಎರಡು ತಾಸು ಪ್ರಾರಂಭದಲ್ಲಿ ಒಂದು ತಾಸು ಆಗುತ್ತೆ, ಆನಂತರ ಒಂದು ಎರಡು ತಾಸು ನಿಮ್ಮ ಅಭ್ಯಾಸವನ್ನು ಮಾಡಿಕೊಂಡು ಆಮೇಲೆ ನಿಮ್ಮ ನಿತ್ಯ ಕರ್ಮಕ್ಕೆ ನಿಮ್ಮ ಜ್ಞಾನವನ್ನು ಕೊಡಿ. ನೀವು ತಿಂತಕ್ಕಂಥ ಆಹಾರ ಮೃದುವಾಗಿರಲಿ. ಯಾವುದೇ ರೀತಿ ಜಿಂಕ್ ಫುಡ್ಗಳನ್ನು ನೀವು ಸೇವನೆ ಮಾಡಬಾರ್ದು. ಮತ್ತು ಎದ್ದ ತಕ್ಷಣ ಕೆಲವರು ಕಾಫಿ ಟೀನ ಅಭ್ಯಾಸವನ್ನು ಮಾಡ್ತಾರೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಕಾಫಿ ಟೀ ಅಭ್ಯಾಸ ಮಾಡೋದ್ರಿಂದನೇ ನಿಮಗೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ತಲೆನೋವು ಬರಲಿಕ್ಕೆ ಕಾರಣ ಆಗುತ್ತೆ. ದೇಹದ ಎಲ್ಲ ರೀತಿ ತೊಂದರೆಗೂ ಕೂಡ ಈ ಕಾಫಿ ಟೀನೇ ಮೂಲವಾಗಿರುತ್ತೆ. ಕಾಫಿಯಲ್ಲಿರ್ತಕ್ಕಂಥ ಕೆಫೆನು, ಟೀನಲ್ಲಿರ್ತಕ್ಕಂಥ ಟ್ಯಾನಿನ್ನು ಮತ್ತು ಸಕ್ಕರೆಯಲ್ಲಿರ್ತಕ್ಕಂಥ ಸಲ್ಫೇಷನ್ನು ಅರ್ಥ ಮಾಡ್ಕೊಳ್ಳಿ. ಈ ಎಲ್ಲವೂ ನಿಮಗೆ ಖಾಲಿ ಹೊಟ್ಟೆಯಲ್ಲಿ ನಿಮ್ಮ ದೇಹಕ್ಕೆ ತೊಂದರೆಯನ್ನು ಕೊಟ್ಟಾಗ ದೇಹ ಇರಿಟೇಷನ್ಗೆ ಒಳಗಾಗುತ್ತೆ, ಅಜೀರ್ಣ ಉಂಟಾಗುತ್ತೆ. ಆನಂತರ ನೆಕ್ಸ್ಟು ನೀವು ಶಾಂತಕ ಆತ್ವಿಕ ಶಾಂತ ಪದಾರ್ಥಗಳನ್ನು ನೀವು ಸೇವನೆ ಮಾಡಬೇಕು. ಸಾತ್ವಿಕ ಪದಾರ್ಥಗಳೇ ನಿಮಗೆ ಒಂದು ರೀತಿಯ ಚೈತನ್ಯವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಆನಂತರ ನೀವು ನಿಮ್ಮ ದೈಹಿಕ ಚಟುವಟಿಕೆಗಳಲ್ಲಿ ಏನು ಕಾರ್ಯಗಳನ್ನು ನಿಮ್ಮ ಮನಸ್ಸನ್ನು ತೊಡಗಿಸ್ಕೊಳ್ಳಿ. ಆನಂತರ ಸಂಜೆಯ ವೇಳೆ ನಿಮಗೆ ಸಾಧ್ಯವಾದ ಅಭ್ಯಾಸವನ್ನು ಮಾಡಿ, ಇಲ್ಲ ಅಂತಂದರೆ ಕುಳಿತು ಒಂದು ಹತ್ತು ನಿಮಿಷ ಮೆಡಿಟೇಷನ್ ಅಭ್ಯಾಸವನ್ನು ಮಾಡಿ. ಆನಂತರ ರಾತ್ರಿಯ ವೇಳೆ ಸಾಧ್ಯವಾದ ಅಭ್ಯಾಸವನ್ನು ಮಾಡಿ, ಇಲ್ಲ ಅಂದರೆ ಬೇಡ. ರಾತ್ರಿ ಹೊತ್ತು ಬೇಗ ಮಲಗಿ, ಒಂಬತ್ತು ಗಂಟೆ ಒಂಬತ್ತುವರೆ ಅಥವಾ ಹತ್ತು ಗಂಟೆ ಮಲಗಿದ್ರು ಏನೂ ತೊಂದರೆ ಇಲ್ಲ. ನಿಮ್ಮ ಆಹಾರ ಆಹಾರ ಸೇವನೆ ಏಳು ಗಂಟೆ ಎಂಟು ಗಂಟೆ ಒಳಗೆ ನಿಮಗೆ ಊಟವನ್ನು ಮುಗಿಸಿರಬೇಕು. ಊಟವನ್ನು ಕಡಿಮೆ ಮಾಡಿ, ಯಾವಾಗಲೇ ಊಟ ಮಾಡಿ. ಊಟ ನಿಮಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದ್ದರೆ ಸಾಕು, ಜಾಸ್ತಿ ಬೇಡ. ಆ ನಂತರ ರಾತ್ರಿ ಹೊತ್ತು ಬೇಗ ಮಲಗಿ ಮತ್ತು ಬೆಳಗ್ಗೆ ಹೊತ್ತು ಬೇಗ ಎದ್ದು ಅಭ್ಯಾಸವನ್ನು ಮಾಡಬೇಕು. ರಾತ್ರಿ ಹೊತ್ತು ಹೆಚ್ಚಿನದಾಗಿ ಹೆಚ್ಚೊತ್ತು ಕಾಯತಕ್ಕಂಥದ್ದು ಈ ಮೈಗ್ರೇನ್ಗೆ ಕಾರಣ ಆಗುತ್ತೆ. ಮತ್ತು ಹಾಗೆ ಮೊಬೈಲ್ ಮುಂದೆ ಜಾಸ್ತಿ ಹೊತ್ತು ಕುಳಿತುಕೊಂಡು ಮೊಬೈಲ್ ನೋಡ್ತಕ್ಕಂಥದ್ದು, ಟಿ ವಿ ಮುಂದೆ ಜಾಸ್ತಿ ಕಾಲ ಕಳೀತಕ್ಕಂಥದ್ದು ನಿಮ್ಮ ದೇಹವನ್ನು ಒಂದು ಕುಚ್ಚ ಮಾಡ್ತಾ ಬರುತ್ತೆ. ಹಾಗೆ ಆಹಾರ ಎಲ್ಲಿ ಜೀರ್ಣ ಆಗೋದಿಲ್ವೋ ನಿಮ್ಮಲ್ಲಿ ಇರಿಟೇಷನ್ ಶುರುವಾಗುತ್ತೆ. ಇರಿಟೇಷನ್ ಶುರುವಾದಾಗ ಮಾನಸಿಕವಾಗಿ ಒತ್ತಡ ಶುರುವಾಗುತ್ತೆ. ನಿಮ್ಮ ದೇಹಕ್ಕೆ ಯಾವಾಗ ಮಾನಸಿಕ ಒತ್ತಡಕ್ಕೆ ಶುರುವಾಗುತ್ತೆ, ದೇಹದ ಅವಯವಗಳು ವಿವಿಧ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಶುರುವಾಗುತ್ತೆ. ಮುಖ್ಯವಾಗಿ ನಿಮ್ಮ ಹಾರ್ಟ್ ಬೀಟ್ ರೈಸ್ ಆಗುತ್ತೆ. ಹಾರ್ಟ್ ಬೀಟ್ ರೈಸ್ ಆದಾಗ ನಿಮಗೆ ರಕ್ತದೊತ್ತಡ ಜಾಸ್ತಿ ಆಗುತ್ತೆ. ರಕ್ತದೊತ್ತಡ ಜಾಸ್ತಿ ಆದಾಗಲೂ ಕೂಡ ಈ ತಲೆನೋವು ಬರ್ತಕ್ಕಂಥ ಚಾನ್ಸಸ್ ತುಂಬ ಇದೆ. ದಯವಿಟ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮೈಗ್ರೇನ್ಗೆ ಔಷಧಿಯ ಅವಶ್ಯಕತೆ ಇಲ್ಲ. ನಿಮಗೆ ನೀವೇ ವೈದ್ಯರಾಗಿ ನಿಮ್ಮ ಜೀವನ ಶೈಲಿ ಅದಕ್ಕೆ ಮತ್ತು.
ನಿಮಗೆ ಇದನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಮ್ಮ ವಾಟ್ಸಪ್ ನಂಬರನ್ನು ಅಲ್ಲಿ ಹಾಕಿದ್ದೀವಿ. ತಾವು ದಯವಿಟ್ಟು ಸ್ಕ್ರೀನ್ ಮೇಲೆ ಬರುತ್ತೆ ಅಥವಾ ಸ್ಕ್ರೀನ್ ಮೇಲೆ ನಾವು ಹಾಕಲಿಕ್ಕೆ ಪ್ರಯತ್ನ ಪಡ್ತೀವಿ. ನೀವು ಹೊಸ್ದಾಗಿರೋದು ನನಗೆ ಗೊತ್ತಿಲ್ಲ, ನೋಡಿಕೊಂಡು ನಿಮಗೆ ನಮಗೆ ವಾಟ್ಸಪ್ ಮಾಡಿದ್ರು ಕೂಡ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನನ್ನ ವಾಟ್ಸಪ್ ಸಂಖ್ಯೆ seven four eight three six zero two four one nine seven four eight three six zero two four one nine. ಪ್ರತಿ ಮಂಗಳವಾರ ನಿಮಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ತಾವು ನನಗೆ ವಾಟ್ಸಪ್ ಮುಖಾಂತರ ತಿಳಿಸಿದರೆ ಪ್ರತಿ ಮಂಗಳವಾರ ನಾನು ನಿಮ್ಮನ್ನು ಸಂಪರ್ಕ ಮಾಡಿ ನಿಮ್ಮ ಒಂದು ಆರೋಗ್ಯ ಸಮಸ್ಯೆಗೆ ಪರಿಹಾರವನ್ನು ಉಚಿತವಾಗಿ ಕೊಡ್ತೇವೆ. ಮತ್ತು ಹಾಗೆ ನಿಮ್ಮಲ್ಲಿ ಯಾವುದೇ ರೀತಿ ಫೀಸನ್ನು ನಾವು ತೆಗೆದುಕೊಳ್ಳೋದಿಲ್ಲ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಆರೋಗ್ಯ ಮಹಾಭಾಗ್ಯ. ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ ಮತ್ತು ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಈ ಬೆಂಬಲವೇ ನನಗೆ ಒಂದು ಸ್ಫೂರ್ತಿಯಾಗಿರುತ್ತೆ ಸ್ನೇಹಿತರೆ. ಎಲ್ಲ ಸಾರಿಗೆ ನೌಕರರಿಗೂ, ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳು.